ಏ ದೇವೇಗೌಡ, ನಿನ್ನ ಮೇಲೆ ಕೋಟಾ ನೋಟನ್ನು ಸುರಿದು ಒಳ್ಳೆಯ ನೋಟವನ್ನು ನನ್ನ ಅರಮನೆಯಲ್ಲಿ ಇಟ್ಟು ಮೆರೆಯದಿದ್ದರೆ ನನ್ನ ಹೆಸರು ಅಗ್ನಿರಾಜನೇ ಅಲ್ಲ.
ಬಾ ಅಗ್ನಿರಾಜ್ ಬಾ, ಏನದು ಸುಡುಕೇಶಿನಲ್ಲಿ?
ಈ ಬ್ಯಾಗಿನಲ್ಲಿ ಹಣವಿದೆ ಸೌಕರ್ಯ, ಒರಿಜಿನಲ್.
ಅಗ್ನಿರಾಜ್, ಈ ಹಣವನ್ನು ಬ್ಯಾಂಕಿಗೆ ತುಂಬಿ ಬಾ ಅಂತ ಹೇಳಿದ್ದೀನಲ್ಲ, ಏಕೆ ಹೋಗಲಿಲ್ಲವೇ?
ತುಂಬಿ ಬಂದಿದ್ದೇನೆ ಸೌಕರ್ಯ ಹಣವನ್ನು.
ಮತ್ತೆ ಈ ಹಣ?
ಸೌಕರ್ಯ, ನಾನು ತುಂಬಿ ಬಂದಿರುವುದು ಕೋಟಾ ನೋಟು, ಈ ಬ್ಯಾಗಿನಲ್ಲಿರೋದು ಒರಿಜಿನಲ್ ನೋಟು.
ಶಬಾಷ್ ಅಗ್ನಿರಾಜ, ಶಬಾಷ್. ನನ್ನನ್ನು ಪಾರ್ಟ್ನರ್ ಆಗಿ ಪಡೆದಕ್ಕೆ ನಾನೇ ಪುಣ್ಯವಂತ. ಇದು ಮರೆಯಲಾದ ಕ್ಷಣ. ಆ ಅಗ್ನಿರಾಜ್, ನಮ್ಮ ಕೋಟಾ ನೋಟಿನ ಫ್ಯಾಕ್ಟರಿ ವ್ಯಾಪಾರ ಹೇಗೆ ನಡೆದಿದೆ?
ಗೌಡ್ರೆ, ಚೆನ್ನಾಗಿ ನಡೀತಿದೆ, ಆದರೆ ಪೊಲೀಸರು ನಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ.
ಅಗ್ನಿರಾಜ್, ಏನ್ ಹೇಳುತ್ತಿವೆ? ಪೊಲೀಸ್ನವರು ನಮ್ಮ ಮೇಲೆ ಕಣ್ಣ?
ಹೌದು ಗೌಡ್ರೆ, ಒಂದು ತಿಂಗಳ ಹಿಂದೆ ನಾನು ಕೋಟಾ ನೋಟನ್ನು ಸಾಗಿಸುವುದನ್ನು ನೋಡಿ ಪೊಲೀಸರು ನನ್ನ ಬೆನ್ನಟ್ಟಿದ್ದರು. ಆಗ ಹೇಗೋ ನಾನು ಎರಡು ಸತಿ ಬಚಾವಾದೆ. ಒಂದು ವೇಳೆ ನಮ್ಮ ವ್ಯವಹಾರ ಗೊತ್ತಾದರೆ ನಾವಿಬ್ಬರು ಕಂಬಿ ಅನ್ಸಬೇಕಾಗುತ್ತದೆ. ಎತ್ತರ
ಕಂಬಿ ಎಣಿಸುವುದ? ಏಯ್! ಕಂಬಿ ಎಣಿಸೋದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಹಾ, ಅದಕ್ಕೆ ಒಂದು ಒಳ್ಳೆಯ ಪ್ಲಾನ್ ಮಾಡುತ್ತೇನೆ. ಈ ಅಗ್ನಿರಾಜನನ್ನು ತುಂಬಾ ದಿನಗಳಿಂದ ನನ್ನ ಜೊತೆ ಇಟ್ಟುಕೊಂಡರೆ ನನಗೆ ತುಂಬಾನೇ ತೊಂದರೆ. ಆದಷ್ಟು ಬೇಗ ಇವನನ್ನು ಜೈಲು ಪಾಲು ಮಾಡಲೇಬೇಕು. ಆಗ ನನಗೆ ಯಾವ ತೊಂದರೆಯೂ ಆಗುವುದಿಲ್ಲ.
ಸಾವುಕಾರ್ರೆ, ಏನಾಯ್ತು?
ಆ ಅಗ್ನಿರಾಜ್, ನೀವೇನು ವಿಚಾರಿಸಬೇಡ, ಆ ಪೊಲೀಸರ ವಿಷಯ ನಾನು ನೋಡಿಕೊಳ್ಳುತ್ತೇನೆ.
ಆಯ್ತು ಸಾವುಕಾರ್ರೆ, ನಾನಿನ್ನು ಬರುತ್ತೇನೆ.
ಓಕೆ ಅಗ್ನಿರಾಜ್, ಓಕೆ. ಹೋಗಿ ಬಾ.
ಗೌಡ್ರ, ಮೋಹನ್ ಟಾಕೀಸಿನ್ಯಾಗ ಒಂದು ವಯಸ್ಕರು ನೋಡುವಂತ ಇಂಗ್ಲಿಷ್ ಪಿಕ್ಚರ್ ಬಂದತ್ರಿ, ಅದನ್ನ ನೋಡಕ್ ಹೋಗ್ಬೇಕಂತ ಮಾಡೇನ್ರಿ. ಒಂದ್ ನೂರ್ ರೂಪಾಯಿ ಕೊಡ್ರಿ.
ಲೇ ತಂಗಿ, ಈ ವಯಸ್ಸಿನಲ್ಲಿ ನೀನು ನೋಡೋ ಪಿಕ್ಚರ್ ಅನ್ನಲಿ ಅದೆಲ್ಲ.
ಗೌಡ್ರ.
ತೆಗೆದುಕೋ ನೂರು ರೂಪಾಯಿ.
ಗೌಡ್ರ, ಇದು ಒರಿಜಿನಲ್ ಡೂಪ್ಲಿಕೇಟ್?
ಒರಿಜಿನಲ್ ಹೋಗಲಿ.
ಓಕೆ, ಹೋಗಿ ಬರ್ತೇನ್ರಿ ಗೌಡ್ರ.
ಎಲ್ಲಿ ನಂದೇ ಅಧಿಕಾರ, ಎಲ್ಲಿ ನಂದೇ ದರ್ಪ. ನನ್ನ ದಾರಿಗೆ ಯಾರಾದರೂ ಅಡ್ಡ ಬಂದರೆ ಅವರಿಗೆ ಸ್ಮಶಾನವೇ ದಾರಿ. ಈಗ ಏನು ನಿನ್ನ ಒಯ್ಯಾರ, ಏನು ನಿನ್ನ ರೂಪ? ನಿನ್ನ ಬೇರೆ ಸಕಲಂದಿಲ್ಲ ಒಂದು ಸಭೆಯಲ್ಲಿದ್ದರೆ ಸುತ್ತು ಹಂಸಯ್ಯ ದೊರೆ ದೇವೇಗೌಡರಲ್ಲೇ ನಾನು.
ಚಿಲ್ಲರ ಹಣ್ಣನ್ನ ಮಗಳ.